ಚನ್ನರಾಯಪಟ್ಟಣ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮೇಘಲಕೇರಿ ಮೋಹನ್ ಕುಮಾರ್ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸಮ್ಮುಖದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಮೆಡಿಕಲ್ ವೆಂಕಟೇಶ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಮರಗೂರು ಅನಿಲ್, ಪುರಸಭಾ ಮಾಜಿ ಉಪಾಧ್ಯಕ್ಷರಾದ ಗಾರೆ ಕೃಷ್ಣ, ಮಾಜಿ ಪುರಸಭಾ ಸದಸ್ಯರಾದ ರವೀಶ್, ಜೆಡಿಎಸ್ ಮುಖಂಡರಾದ ರವೀಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ನಾಯಕರಾದಂತಹ ದೇವೇಗೌಡರು ಸಾಹೇಬ್ರನ್ನ ಜ್ಞಾಪಿಸ್ಕೊಂತ, ಕೇಂದ್ರದ ಸಚಿವರಾದಂತಹ ಕುಮಾರಣ್ಣವ್ರನ್ನ ಜ್ಞಾಪಿಸ್ಕೊಂತ, ಅದೇ ರೀತಿ ರೇವಣ್ಣ ಸಾಹೇಬ್ರನ್ನ, ಎಮ್ ಎಲ್ ಸಿ ಅವರಾದಂಥ ಸೂರಜ್ ರೇವಣ್ಣವ್ರನ್ನ, ಅದೇ ರೀತಿ ತಾಲೂಕಿನ ಅಭಿವೃದ್ಧಿಯ ಹರಿಕಾರರು ಅಂತ ಇವತ್ತೇನು ನಾವು ಕರಿತೀವಿ ನಮ್ಮ ನೆಚ್ಚಿನ ಅಣ್ಣರಾದಂತಹ ಬಾಲಣ್ಣವ್ರನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಂತ, ಇವತ್ತೇನು ನಾನು ಯಾವುದೇ ಒಂದು ಅಣ್ಣವ್ರು ಹೇಳ್ದಂಗೆ ಯಾವುದೇ ಒಂದು ಷರತ್ತಾಗ್ದಲೆ ಏನೂ ಆಗ್ತಲೆ ನಾನಿವತ್ತು ಜಾತ್ಯತೀತ ಜನತಾದಳವನ್ನು ಅಣ್ಣನ ನಾಯಕತ್ವದಲ್ಲಿ ನಾನು ಸೇರ್ಕೊತಾ ಇದ್ದೀನಿ. ಕಾರಣ ಇಷ್ಟೇ, ಕಾರಣ ಇಷ್ಟೇ, ನಾನು ಯುವ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ. ನನ್ನೇನು ಯಾರೂ ಎಲೆಕ್ಟೆಡ್ ಮಾಡಿತ್ತಿಲ್ಲ. ನಾನು ಜನಪ್ರತಿನಿಧಿಗಳು ಅಂದರೆ ನಮ್ಮ ಹುಡುಗರುಗಳು ಏನು ಟೀಮ್ ಇದ್ದಾರೆ ಅದರಿಂದ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಆಮೇಲೆ ಜಿಲ್ಲಾ ಪ್ರಧಾನ ಪ್ರಧಾನ ಕಾರ್ಯದರ್ಶಿಯಾಗಿ, ಅದು ಸಹ ಚುನಾವಣೆ ಮುಖಾಂತರ ಆಯಿತು. ನಂತರ ನಗರ ಯೋಜನಾ ಪ್ರಾಧಿಕಾರದ್ದು ಸದಸ್ಯನಾದೆ. ಅದಕ್ಕೆ ಇವತ್ತು ನಮ್ಮ ಎ ಮಂಜಣ್ಣ ಅಥವಾ ಮಿನಿಸ್ಟರ್ ಆಗಿದ್ದರು. ಎ ಮಂಜಣ್ಣರು ಇವತ್ತು ನಮ್ಮ ಪಕ್ಷದಲ್ಲೇ ಇದ್ದಾರೆ ಇವತ್ತು. ಯಾಕೆಂದ್ರೆ ಇವತ್ತು ನಮ್ಮ ಪಕ್ಷ, ನಾನು ಜೆ ಡಿ ಎಸ್ ಬಂದಮೇಲೆ ನನ್ನ ಪಕ್ಷ ಅಂತಲೇ ಅನ್ಬೇಕು. ಸೊ ಹಾಗಾಗಿ ಅವರು ಮತ್ತು ನಮ್ಮ ಪ್ರಕೃತಿ ಬಾರ್ ಶಂಕರಣ್ಣವರು ನಾಯಕರು ಇರಲಿ. ಈ ಕ್ಷಣದ ಈ ಈ ಕ್ಷಣದಲ್ಲಿ ಏನು ಹೇಳಬೇಕು ಅಂತ ನಾನು ಏನಕ್ಕೆ ಬಂದೆ ಅಂತ ಅಂದರೆ, ಇವತ್ತು ತಾಲೂಕಿನಲ್ಲಿ ಇವತ್ತೇನು ನೀರಾವರಿ ಏನಾಗಿದೆ ಇವತ್ತು ಅಷ್ಟು ಸುಲಭವಾಗಿ ಬಾಲಣ್ಣವ್ರು ಹ್ಯಾಟ್ರಿಕ್ ಸಾಧಿಸೋಕ್ಕೆ ಚಾನ್ಸೇ ಇರಲಿಲ್ಲ. ಅವ್ರ ಅಭಿವೃದ್ಧಿ ಮಾಡಿರೋದ್ರಿಂದನೇ ಇವತ್ತು ಮೂರು ಸರಿ ಆಗಿದ್ದಾರೆ. ಮತ್ತು ಇನ್ನೂ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನಿದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇದನ್ನು ಬರೆದಿಟ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎನ್ ಡಿ ಎ ಮೈತ್ರಿಕೂಟದಿಂದ ಬಾಲಣ್ಣವರು ಇವತ್ತಿರ್ಬೋದು. ಒಂದು ಸ್ವಲ್ಪ ಈ ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಯ್ತು, ಇರಲಿ, ಏನು ತೊಂದರೆ ಏನಿಲ್ಲ. ನಾನು ಸಂಪೂರ್ಣವಾಗಿ ಮುಂಚೆನೇ ಹೇಳಿದ್ದೀನಿ, ನಮ್ಮ ಮತ್ತು ಕೆಲವರು ಹೆಸರು ಹೇಳಿಲ್ಲ, ಅದಕ್ಕೆ ಕ್ಷಮಿಸೆ ಮಾಡ್ತೀನಿ ಎಲ್ಲ ನಮ್ಮ ಜ್ಯೇಷ್ಠ ಹಾಂ ಓಕೆ ಹೇಳ್ತಾ ಮುಂದಿನ ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆಗೆ ನಮ್ಮ ಕಾಂಗ್ರೆಸ್ನಲ್ಲಿ ಏನಾಗಿದೆ ಅಂತಂದರೆ ಪ್ರಾಮಾಣಿಕವಾಗಿ ಗೈದಾರಿ ಹುಲ್ಲಾಕಲ್ಲ, ಎಲ್ಲ ಪಕ್ಷದಲ್ಲಿ ಇರುತ್ತೆ.
ಅವ್ರಿಗೆಲ್ಲ ಹೇಳ್ತೀವಿ.
ನಾನು ಒಂದ್ಸರಿ ಹದಿಮೂರರಲ್ಲಿ ಎಲೆಕ್ಷನ್ ನಿಂತ್ಕೊಂಡೆ. ನಾನು ಆ್ಯಕ್ಚುಲಿ ಬಿಡೋದಕ್ಕೆ ಕಾರಣ ಹೇಳ್ಬಿಡ್ತೀನಿ. ನಿಂತಾಗ ನಮ್ಮಲ್ಲಿ ಕಾಂಗ್ರೆಸ್ಸಿಂದ ಬಿ ಫಾರಂ ಟಿಕೆಟ್ ಕೊಟ್ಟು ಇಬ್ಬರನ್ನ ಬಂಡೆ ಹಾಕ್ಸಿ ಅವ್ರಿಗೆ ಫೈನಾನ್ಸ್ ಫೀಡ್ ಮಾಡಿಸಿ ಅವ್ರನ್ನ ಸೋಲ್ಸಿ ಇವತ್ತು ಸರ್ಕಾರ ಬಂದಾಗ ಅವರೇ ನಾಮಿನಿ ಮಾಡ್ತಾರೆ ಅಂತ ಅಂದ್ರೆ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಬೇಕು? ಇದು ನನ್ನ ನೋವಿನ ಪರಿಸ್ಥಿತಿ. ಮತ್ತು ಇವತ್ತು ತಾಲೂಕು ನಾನು ಹೆಚ್ಚು ಕಡಿಮೆ ಬಾಲಣ್ಣಗೆ ಇವತ್ತು ಹೊಸ್ತಲ್ಲ, ಅವ್ರ ಮನೆ ಮಗಿದ್ದಂಗೆ ಕನ್ನಡ ಸೇನೆ ಇದು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಅವ್ರ ಮನೆಯಲ್ಲೇ ನಾನು ಬೆಳೆದು ಎಲ್ಲ ಇದು ಮಾಡಿ ಏನೋ ಸಣ್ಣ ಕಾರಣ ಸಣ್ಣ ಕಾರಣದಿಂದ ನಾನು ಏನು ಮಾಡಿದೆ, ಒಂದು ಸ್ವಲ್ಪ ಅವ್ರ ಹೊರಗಡೆ ಬಂದಾಯಿತು. ಅವತ್ತು ನಾನು ರಾಜಕಾರಣ ನನಗೆ ಗೊತ್ತಿರಲಿಲ್ಲ, ಅವತ್ತು ರಾಜಕಾರಣ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಏನು ಬಂದು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದೆ, ಎಲ್ಲ ಅದೇ. ಮತ್ತೆ ನಾನು ನನ್ನ ಮನೆಗೆ ವಾಪಸ್ ಬಂದಿರೋದು ನಾನು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಆದರೆ ಎರಡು ಮಾತಿಲ್ಲ. ನಾನು ಎಲ್ಲ ಕಾರ್ಯಕರ್ತರು ಒಂದೇ ಹೇಳ್ತೀನಿ, ನಾನು ಯಾವ ಮುನ್ಸಿಪಾಲಿಟಿ ಚುನಾವಣೆಗೆ ಬಂದಿಲ್ಲ, ಏನು ಬಂದಿಲ್ಲ. ಬಟ್ ಯಾವತ್ತು ಕಾರ್ಯಕರ್ತರಿಗೆ ಸ್ವಾಭಿಮಾನ ಅನ್ನೋದೆಲ್ಲಿ ಪ್ರಶ್ನೆ ಬರುತ್ತೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಇನ್ನೂ ಅಸಮಾಧಾನ ಇದೆ, ಕಾಂಗ್ರೆಸ್ಸಲ್ಲಿ ಅಸಮಾಧಾನ ಇದೆ, ಯಾರೋ ಹೇಳ್ತಾರಂತೆ ಮೋಹನ್ ಏನೋ ದವಾಕಿದ್ದಾರೆ ಅಂತ, ಅದನಿಗೆ ಉತ್ತರ ಹೇಳ್ಬಿಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಅದಕ್ಕೂ ಹೇಳ್ತೀನಿ. ಇವತ್ತೇನಿದ್ದಾರೆ ಬಾಲಣ್ಣವ್ರು ಇವತ್ತು ಎಲ್ಲ ವಾರ್ಡ್ಗಳು ನೋಡಿ, ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ನೋಡ್ಕೊಳ್ಳಿ, ಎಲ್ಲ ಅಭಿವೃದ್ಧಿಯಾಗಿದೆ. ನೀರಾವರಿ, ಕೆರೆ ನೀರು ತುಂಬಿಸೋದಿರ್ಬೋದು, ಕಟ್ಟೆಗಳು ನೀರು ತುಂಬಿಸೋದಿರ್ಬೋದು, ಎಷ್ಟು ಅನುದಾನ ತಂದಿದ್ದಾರೆ. ಇವತ್ತು ರೋಡ್ ಈ ಕೆಲಸ ನಡೀತಾ ಇದೆ. ನಾನು ಈ ಎಲ್ಲ ಕಾರಣಗಳಿಂದ ಮತ್ತು ಇನ್ನೊಂದು ಇವರಲ್ಲಿ ಒಂದು ಗುಣ ಏನಂತಂದ್ರೆ, ನಾನು ಮುಂಜೆ ಇಪ್ಪತ್ತೆರಡು ವರ್ಷದಿಂದ ನೋಡ್ತಾ ಇದ್ದೀನಿ. ನೀವು ಅರ್ಧ ರಾತ್ರಿ ಫೋನ್ ಮಾಡಿ, ಕಷ್ಟ ಅಂತ ಫೋನ್ ಮಾಡಿ, ಕೆಲವೊಂದನ್ನು ಅದನ್ನು ಹೇಳ್ಬೋದು. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಹೋಗ್ಲಿ, ಯಾರೇ ಹೋಗ್ಲಿ, ಅಣ್ಣ ಕಷ್ಟ ಇದೆ ಅಂತ ಅಂದ್ರೆ ಕೈಲ ಸ್ಪಂದಿಸ್ತಾರಲ್ಲ, ಆ ಗುಣ ಇಷ್ಟ ನೋಡಿ ನಾನು ಇವತ್ತು ನಾನು ಇವ್ರ ಹತ್ರ ಬರ್ತಾ ಇದ್ದೀನಿ. ಮತ್ತೆ ಇವತ್ತು ಅಂತ ಅಲ್ಲ, ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ವರ್ಷದನೂ ಸಹ ಅವ್ರ ಗುಣ ಇದೆಯಲ್ಲ, ಅದನ್ನ ಯಾರೂ ಹೇಳೋಕ್ಕಾಗಲ್ಲ. ಮತ್ತೆ ಈಗ ಪುರಸಭೆ ಚುನಾವಣೆ ಬರ್ತಾ ಇದೆ, ಇದಂತೂ ಸತ್ಯ. ಇಪ್ಪತ್ತ್ಮೂರಕ್ಕೆ ಇಪ್ಪತ್ತ್ಮೂರು ಗೆಲ್ತೀವಿ, ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಅಧಿಕಾರಕ್ಕೆ ಬರುತ್ತೆ ಪುರಸಭೆಯಲ್ಲಿ, ಇದರ ಎರಡು ಮಾತೇ ಇಲ್ಲ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏ ಚುನಾವಣೆ ಬರುತ್ತೆ ಇಪ್ಪತ್ತೆಂಟಿಗೆ, ಮತ್ತೆ ಇನ್ನೂ ಸ್ವಲ್ಪ ನಮ್ಮ ಕಾರ್ಯಕರ್ತರು ಇನ್ನೂ ನಮ್ಮ ಇನ್ನೂ ನಮ್ಮ ಕಾರ್ಯಕರ್ತರು ಅಂದ್ರೆ ಸ್ವಲ್ಪ ಗೊಂದಲದಲ್ಲಿದ್ದಾರೆ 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 ಅದೆಲ್ಲ ಸರಿ ಮಾಡಿಕೊಂಡು ತುಂಬ ಜನ ಅಣ್ಣರ ಸಹಕಾರ ಇದ್ರೆ ಇನ್ನೂ ಸ್ವಲ್ಪ ಜನ ಕರ್ಕೊಂಡ್ ಬರ್ತೀನಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು, ಮತ್ತು ಗ್ರಾಮ ಪಂಚಾಯತ್ ಎಲ್ಲ ಬರ್ತಾರೆ. ಸೊ ಅದಕ್ಕೆ ನಾನು ಅಣ್ಣವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಜೆ ಡಿ ಎಸ್ ಕಾರ್ಯಕರ್ತರು ಅದನ್ನೇ ಕೇಳ್ಕೊತೀನಿ, ನಾನು ಯಾವುದೇ ಪದವಿ ಆಸೆಗೋಸ್ಕರ ಬಂದಿಲ್ಲ, ಬಾಲಣ್ಣರ ಅಭಿವೃದ್ಧಿ ನೋಡಿ ಬಂದಿದ್ದೀನಿ ಅಂತ ಮತ್ತೆ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ. ಇಷ್ಟನ್ನು ಹೇಳಿ
ಲೈನಲ್ಲಿ ನಿಂತ್ಕೊಳ್ಳಿ, ಲೈನ್ ಹೇಳಿ ಹೇಳಪ್ಪ.
ಹಾರ ಆಮೇಲೆ ಹಾಕು ಬಿಡು,
ನೀವೇ
ದಿವಿ ದಿವಿ
ಬನ್ರಪ್ಪ ಒಬ್ಬೊಬ್ರಾಗ ಯಾರ್ಯಾರು.
ದಿವಾಕರ್ ದಿವಾಕರ್ ಅವ್ರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ಹುಡುಗರು ಅಡ್ರೆಸ್ ಹೇಳಿ. ಹೌಸಿಂಗ್ ಬೋರ್ಡ್ ಹೆಸರು ವಿಜಯ್ ಕುಮಾರ್ ಅವ್ರಿಗೆ ಸ್ವಾಗತ. ಅವರ ಸ್ನೇಹಿತರು ಶನಿವಾರ
ರಾಮ.
ಇರ್ಲಿ ಬಿಡ, ಇರ್ಲಿ ಇರ್ಲಿ, ಸಮಾಧಾನಕ್ಕೆ ಎಲ್ಲಾರು ಲೈನ್ ಇಟ್ಕೊಳ್ಳಿ ಇಟ್ಕೊಳ್ಳಿ. ಆಯ್ತು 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 ಆಯ್ತು.
ಓ
ಹಂಗೆ ಇಟ್ಕೊಳ್ಳಿ, ಎಲ್ಲ ಫೋಟೋ ಹೊಡ್ಕೊಂಡು. ಹೆಸರು ನಮ್ಮ ಬೇಡಿಗ್ನಲ್ಲಿ ಸುನಿಲ್.
ಬೇಡಿಗ್ನಳ್ಳಿ.
ಆಯ್ತು ಆಯ್ತು, ನಿಮ್ಮ ಬಾರಪ್ಪ. ಶಿವರಾಜ್ ಹೇಳ್ತೀರಾ? ಶಿವರಾಜ್ ಅವ್ರಿಗೆ ಸ್ವಾಗತ. ಇದೆ ಓ ನಮ್ಮ ಶಿವರಾಮಣ್ಣ ಏನು ತೊಂದರೆ ಎಲ್ಲಿ ಬರಪ್ಪ, ಬ ಮಂಜು ಮಂಜು ಎಲ್ಲ ನಿಂತ್ಕೊಂಡ್ರಪ್ಪ.
ಇರ್ಬೇಕು. ಹೆಂಗೆ ಟಾನಿಕ್ ಹೆಂಗೆ ಹುಷಾರ?
ಓ ಆಯ್ತು ಆಯ್ತು ಆಯ್ತು, ಬಾರ ಎಲ್ಲಿ ಬಾರಣ,
ಸಂಪತ್ತು ಒಂದು ಕೊಡ್ತಾನೆ.
ಹ್ಞೂ, ಮಾಡೇ ಇಲ್ಲ ಒಂದು ದಿವ್ಸ ಹಿಂಗೆ.
ಬಾ ಬಾ ಬಾರ ಬಾರ. ಆಯ್ತು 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 ಬಾರ. ಎಲ್ಲೋ ನಿಂತ್ಕೊಬಿಟ್ಲ ಅವರೆಲ್ಲ.
ಅದೇ ಮಗ ಶಕ್ಕ ಇದು ಇಟ್ಕೊಂಡು ಮೆಮೊರಿ ತೆಗೆದು ಹಾಕ್ಬೇಕು ಗುರು, ನೋಡ್ಬೇಕು ಜಾಸ್ತಿ ಆಗ್ಬಿಟ್ಟು.
ಕೊಡ್ರೆ ಸಾಕು ಸುಮ್ಮನೆ.
ಏ ಬಾ ಬಾ.
ನೀನೊಂದು ಹಾಕಿಸ್ಕೊತೀಯನ?
ಗುರುಮೂರ್ತಿ ಅವರು, ಅವ್ರ ಹೆಸರುಗಳನ್ನ ಒಂಚೂರು ಬರೆದ್ಬಿಟ್ಟು ನೀ ಕೊಡಪ್ಪ.
ಒಂದು ವಾಟ್ಸಪ್ ಮಾಡಿದ್ರೆ ಆಯ್ತು. ಹಂಗೆ ಮೋಹನ್ ಮೋಹನೆ ಒಂಚ ಮೋಹನ್ ಒಂಚೂರು ಹೆಸರುಗಳು ಬರ್ದ್ಬಿಟ್ಟು ವಾಟ್ಸಪ್ ಮಾಡ್ಬಿಡಪ್ಪ.
ಮಾಡ್ಬಿಡಪ್ಪ.
ನೂಜನ ಕಣ್ಣ ನೂಜನ ಏನಕ್ಕೆ
ಬಾರ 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 ಬಾರ.
ಬಣ್ಣ ಹಾಕಿ
ಇಲ್ಲಿ ಒಂದು ನಿಮಿಷ ತಡ್ರಿ, ಈ ಕಡೆ ಈ ಕಡೆ ನಾನು ಹಾಕ್ಕೊಡ್ತೀನಿ. ಬಾರ ಬಾರ ಬಾರ.
ನಿಂತ ಓಯ್
ಮಂಜು, ಮಂಜು.
ಕೈ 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 ಕೈ.
ಗುರು, ಹೋಯ್ ಕುತ್ಕೋ ಕುತ್ಕೋ ಇಲ್ಲ ನೀನು.
ಸಾಂಬಾರು ಅದನ್ನ ಇದ್ದವನು ಹಿಂದೆ ನನಗೆ ತಿಳಿದಿರೋಂಗೆ ಆ ಪಕ್ಷದಲ್ಲಿ ಸಕ್ರಿಯವಾಗಿ ಒಂದು ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸ್ತಾನೆ. ಇವತ್ತು ನಾವು ಯಾವತ್ತೂ ಅವ್ರನ್ನ ಫೋರ್ಸ್ ಮಾಡಿಲ್ಲ ನಮ್ಮ ಪಕ್ಷಕ್ಕೆ ಬನ್ನಿ ಅಂತ. ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮನಗಂಡು ನಮ್ಮ ತಾಲೂಕಿನಲ್ಲಿ ಮುಂದಿನ ಒಂದು ಭವಿಷ್ಯದ ಒಂದು ಒಂದು ವಾತಾವರಣ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಮ್ಮ ಸರ್ಕಾರ ಬರುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ. ಜೊತೆಗೆ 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 ಅವ್ರು ಯಾವುದೇ ರೀತಿ ಹುದ್ದೆಯನ್ನು ಅಪೇಕ್ಷಿಸಿ ನಮ್ಮ ಹತ್ರ ಚರ್ಚೆ ಮಾಡಿಲ್ಲ. ಮುಂದಕ್ಕಿಂಥದ್ನೇ ನನಗೆ ಹುದ್ದೆ ಕೊಡಬೇಕು ಅಂತಲೂ ಕೂಡ ನಮ್ಮ ಹತ್ರ ಚರ್ಚೆ ಮಾಡಿಲ್ಲ. ಯಾವುದೇ ಫಲಾಪೇಕ್ಷೆ ಇಲ್ದಲೇ ಇವತ್ತು ಜಾತ್ಯತೀತ ಜನತಾದಳ ದೇವೇಗೌಡರ ನಾಯಕತ್ವ, ಕುಮಾರಣ್ಣವ್ರ ನಾಯಕತ್ವ, ರೇವಣ್ಣವರ ನಾಯಕತ್ವ, ನಮ್ಮೆಲ್ಲರ ನಾಯಕತ್ವದ ಅಡಿನಲ್ಲಿ ಇವತ್ತು ನಮ್ಮ ಮೋಹನ್ ಕುಮಾರ್ ಅವರು ಸೇರ್ಪಡೆಗೊಳ್ತಾ ಇದ್ದಾರೆ. ಅವ್ರಿಗೆ ಅವ್ರನ್ನ ನಾವು ಪಕ್ಷದಲ್ಲಿ ಒಳ್ಳೆಯ ರೀತಿ ಅವರ ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆಯ ರೀತಿ ನಡೆಸ್ಕೋತೀವಿ. ಅವರು ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನೂರಾರು ಜನ ಅವರ ಏನು ಸ್ನೇಹಿತರುಗಳನ್ನು ಒಡಗೂಡಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ತಿದ್ದಾರೆ. ಇವತ್ತು ಜಾತ್ಯತೀತ ಜನತಾದಳ ನಮ್ಮ ತಾಲೂಕಿನಲ್ಲಿ ತಳಹಂತದಿಂದ ಮತ್ತು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ತನಕ ಕೂಡ ಗಟ್ಟಿಯಾಗಿರ್ತಕ್ಕಂಥ ಪಕ್ಷ ಜಾತ್ಯತೀತ ಜನತಾದಳ. ಏಕೆಂದರೆ ಇವತ್ತು ದೇವೇಗೌಡರು ಇವತ್ತು ತೊಂಬತ್ನಾಲ್ಕನೇ ವಯಸ್ಸಿನಲ್ಲೂ ಕೂಡ ರೈತರ, ಬಡವರ, ದೀನ ದಲಿತರ ಎಲ್ಲರ ಏಳಿಗೆಗೋಸ್ಕರ ಇವತ್ತು ರಾಜ್ಯ ರಾಷ್ಟ್ರದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಅಂಥ ಒಂದು ಪಕ್ಷದ ನಾಯಕತ್ವಕ್ಕೆ ನಮ್ಮೆಲ್ಲರ ಸಮ್ಮುಖದಲ್ಲಿ ಅವರು ಸೇರ್ಪಡೆಗೊಳ್ತಿರುವುದು ಕೂಡ ಸ್ವಾಗತ ಸ್ವಾಗತ. ಮತ್ತೊಮ್ಮೆ ಮುಂದಿನ ದಿನಗಳಲ್ಲೂ ಕೂಡ ಒಬ್ಬ ನಮ್ಮ ಒಂದು ಸಕ್ರಿಯ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತನಾಗಿ ಎಲ್ಲರ ಇವತ್ತೇನು ಅವರೆಲ್ಲರ ಸ್ನೇಹಿತರನ್ನ ಒಳಗೊಂಡಂತೆ ಇವತ್ತು ಪಕ್ಷಕ್ಕೆ ಸೇರಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ನಮ್ಮ ಪಕ್ಷ ಒಳ್ಳೆಯ ದೃಷ್ಟಿಕೋನದಲ್ಲಿ ನಡೆಸ್ಕೊಂಡು ಹೋಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ
ಸರಿ
ಆ ಕಡೆ.
ರವೀಣ, ಹತ್ರಕ್ಕೆ ಬನ್ನಿ.